ಇರಸವಾಡಿ ಸುತ್ತೂರು ಗ್ರಾಮದಲ್ಲಿ ನರೇಗಾ ಯೋಜನೆಯ ಸಿಸಿ ಚರಂಡಿ ಕಳಪೆಯಾಗಿದೆ ಎಂದು ಗ್ರಾಮಸ್ಥರ ಆಕ್ರೋಶ. CHAMARAJANAGARA ಜಿಲ್ಲೆ ಸಂತೆ ಮರಹಳ್ಳಿ ಹೋಬಳಿಯ ಇರಸವಾಡಿ ಸುತ್ತೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸುತ್ತೂರು ಮುಖ್ಯ ರಸ್ತೆಯಲ್ಲಿ ನರೇಗಾ ಕಾಮಗಾರಿ ನಡೆದಿದ್ದು, ಇದನ್ನು ಒಬ್ಬ ಹಾಲಿ ಗ್ರಾಮ ಪಂಚಾಯಿತಿ ಸದಸ್ಯ ರವಿ ರವಿ ಎಂಬುವವನು ಮಾಡಿಸಿರುತ್ತಾನೆ ಎಂದು ಆರೋಪಿಸಿದರು. ಈ ಕಾಮಗಾರಿಗೆ ಯಾವುದೇ ನಾಮಫಲಕ ಅಳವಡಿಸಿಲ್ಲ. ಕಾಮಗಾರಿಯ ಹೆಸರು, ಅಂದಾಜು ವೆಚ್ಚ ಯಾವುದನ್ನು ಕೂಡ ತೋರಿಸಿಲ್ಲ. ಯಾಕೆಂದರೆ ಕಾಮಗಾರಿ ಮಾಡಿಸುತ್ತಿರುವವನು ಗ್ರಾಮ ಪಂಚಾಯಿತಿ ಸದಸ್ಯ ರವಿ. ಅದಕ್ಕೆ ನಿಯಮಗಳೆಲ್ಲವನ್ನು ಗಾಳಿಗೆ ತೂರಲಾಗಿದೆ. ಇದಕ್ಕೆ ಪಿಡಿಒ ಕೂಡ ಶಾಮೀಲಾಗಿದ್ದಾರೆ. ಚರಂಡೆ ಮಾಡಲು ತೆಗೆದಿರುವ ಗುಂಡಿಯನ್ನು ಮುಚ್ಚದೆ ವಯಸ್ಸಾದ ಮುದುಕರು ಬಿದ್ದು ಗಾಯಗಳಾಗುತ್ತಿವೆ. ಶಾಲಾ ಮಕ್ಕಳು ಬಿದ್ದು ಅನಾಹುತಗಳಾಗಿವೆ. ರವಿ ಅವರಿಗೆ ಗುಂಡಿಗೆ ಮಣ್ಣು ಹಾಕಿಸಿ ಗುಂಡಿಯನ್ನು ಮುಚ್ಚಿಸಿ ಅಂದರೆ ನನಗೆ ಇನ್ನೂ ಪಿಡಿಒ ಬಿಲ್ ಮಾಡಿಕೊಟ್ಟಿಲ್ಲ ಎಂದು ಸಬೂಬು ಹೇಳುತ್ತಿದ್ದಾನೆ. ನಾವು ಪಂಚಾಯಿತಿಗೆ ಹೋಗಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಹಲವಾರು ಬಾರಿ ದೂರು ಸಲ್ಲಿಸಿದರೂ ಕೂಡ ಅವರು ಮನಸ್ಸಿಗೆ ತೆಗೆದುಕೊಳ್ಳುತ್ತಿಲ್ಲ. ನಮ್ಮ ಸಮಸ್ಯೆಯನ್ನು ಯಾರಿಗೆ ಹೇಳೋದು ಎಂದು ತಮ್ಮ ಅಳಲನ್ನು ತೋಡಿಕೊಂಡರು.
ಎಲ್ಲಿ ಎಲ್ಲಿ ಬಿದ್ರಿ ಎಲ್ಲಿ
ಬಿದ್ದಿರೋದು
ಬಿದ್ರಲ್ಲ ಅವತ್ತು
ಬಿದ್ರಿ ನೀವು?
ಯಾವತ್ತು ಯಾವತ್ತು ಬಿದ್ದು ಬಿದ್ದುಬಿಟ್ಟೈತಪ್ಪ.
ಯಾವ
ಎಲ್ಲಿ? ಇಲ್ಲೇನಾ?
ಇದ್ರ ಇಲ್ಲಿ ಇಲ್ಲಿ
ಅಲ್ಲಿ ಅಲ್ಲಿ ಹ್ಞೂ
ಹ್ಮ್ ಹ್ಮ್ ಹ್ಮ್
ಕಿರ್ದಾದ
ಬಿದ್ದು ಮುಖ ಮುಖ ಚಂದ.
ಸರಿ ಸರಿ.
ಇಂಜಿನಿಯರ್ ಗಮನಕ್ಕೂ ಸುಧಾ ತಂದಿದ್ದೀವಿ. ಇಂಜಿನಿಯರ್ ಹೇಳಿ ಇಪ್ಪತ್ತು ಆಯ್ತು. ನಾನು ಅಲ್ಲಿಗೆ ಹೋಗಿ ತಾಲೂಕ್ ಪಂಚಾಯತಿಗೆ ಭೇಟಿ ಮಾಡಿ ಈ ರೀತಿಯಾಗಿ ಟ್ರ್ಯಾಕ್ಟರ್ ಮತ್ತೆ ಇವರು ಬಿದ್ದು ರೈತರು ಅನಾಹುತಗೊಂಡಿದ್ದಾರೆ, ಮತ್ತೆ ಅವ್ರಿಗೆ ಪೆಕ್ಟನ್ನು ಕಳ್ಕಂದದ ಅಂತ ಅವ್ರಿಗೆ ಸೂಕ್ತವಾಗಿ ಹೇಳಿದೆ. ಇಲ್ಲ ಸರ್ ನಾನು ಮುಚ್ಚಿಸ್ತೀನಿ ಅಂತ ಕೂ ಕರೆ ಮಾಡಿ ರವಿ ಅವ್ರಿಗೆ ಮಾತಾಡಿದ್ರು, ಮುಚ್ಚಿಸ್ಬಿಡಿ ದಯವಿಟ್ಟು ಅಂತ. ಆಯ್ತು ಸರ್ ಅಂತಂದ. ಅಲ್ಲೂ ಅವನಿಗೂ ಹೇಳ್ದ ಆಯ್ತು ಬಿಡಿ ಸರ್ ನಾಳೆ ಮುಚ್ಚ. ಇನ್ನೂ ಇಪ್ಪತ್ತು ದಿನ ಆಗಿದ್ರು ಮುಚ್ಚಿಲ್ಲ. ಬಹಳ ಅನಾಹುತ ನಡೀತದ. ಮೇಲೆ ಒಂದಕ್ಕೊಂದು ಈ ಕಡೆಯಿಂದ ರಾಜ್ಯ ಹೆದ್ದಾರಿ ಆಗಿರೋದ್ರಿಂದ ಬಸ್ಗಳು ಸ್ಟಾಪ್ ಆಗಿ.
ನೈಟ್ ಟೈಮ್ ತುಂಬಾ ಇವರು ಮಾಡಿ ಇಪ್ಪತ್ತಿನ ಆಗಿದೆ ಕೆಲಸನ. ಇಲ್ಲಿ ಮುಖ್ಯ ರಸ್ತೆ ರಸ್ತೆ ದಾಟೋದಕ್ಕೆ ತುಂಬಾ ತೊಂದರೆ ಆಯ್ತಾ ಇದೆ ಜನಕ್ಕೆ. ಮತ್ತೆ ವಯಸ್ಸಾದವರು ತಿರ್ಗಾಡೋಕ್ಕೂ ತೊಂದರೆ ಆಯ್ತಾ ಇದೆ.
ಈ ರಸ್ತೆ ಎಲ್ಲಿಂದ ಎಲ್ಲಿಗೆ ಹೋಯ್ತಾ ರಸ್ತೆ?
ರಸ್ತೆ ಇದು ಯಳಂದೂರು ಟು CHAMARAJANAGARA ಸ್ಟೇಟ್ ಹೈವೇ ಇದು. ಇದಕ್ಕೆ ಈ ಚರಂಡಿ ಎನ್ ಆರ್ ಜಿ ಕೆಲಸದಲ್ಲಿ ರವಿ ಅನ್ನೋರು ಕೆಲಸ ಮಾಡಿದ್ರು. ನಾವು ಕೆಲಸ ಮಾಡಿ ಒಂದ್ ತಿಂಗಳಾಗಿದೆ. ತಿಂಗಳಿಂದಾನು ಹೇಳ್ತಾ ಇದೀವಿ, ಇಲ್ಲಪ್ಪ ತೊಂದರೆ ಆಯ್ತಾ ಇದೆ, ತಳ್ಳಿಸ್ಕೊಡಿ ತಳ್ಳಿಸ್ಕೊಡಿ ಅಂತ. ಅವರು ಸಬೂಬ್ ಕೊಟ್ಕೊ ಬರ್ತಾವ್ರ, ನಂಗೆ ಪಂಚಾಯತಿಲಿ ಬಿಲ್ ಆಗಿಲ್ಲ, ನನ್ಗೆ ಎನ್ ಎಂ ಆರ್ ಆಗಿಲ್ಲ ಅಂತ.
ಈಗ ನಾವು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯಡಿ ಸುತ್ತೂರು ಗ್ರಾಮದ ಮೇನ್ ರೋಡಲ್ಲಿ ನಾವು ಚರಂಡಿ ಕಾಮಗಾರಿಯನ್ನು ಈಗ ಪೂರ್ಣಗೊಂಡಿದೆ. ಸೊ ಈಗ ಏನು ತಾವು ಅಲ್ಲಿ ಮಣ್ಣು ಹಾಕಿಸ್ಬೇಕು ಅಂತ ಏನು ಹೇಳಿದ್ದೀರಾ, ಸೊ ಅದನ್ನು ನಾಳೆ ಒಳಗಡೆ ನಾನು ಸಂಬಂಧಪಟ್ಟವ್ರಿಗೆ ಹೇಳಿ ಅದನ್ನು ಸರಿಪಡಿಸ್ತೇನೆ.
ಸರ್, ಸಾರ್ವಜನಿಕರು ಗ್ರಾಮ ಪಂಚಾಯತಿ ಮೆಂಬರ್ ಅದನ್ನ ನಿರ್ವಹಣೆ ಮಾಡಿದ್ದಾರೆ ಅಂತ ಹೇಳ್ತಾ ಇದಾರಲ್ಲ.
ಇಲ್ಲ ಇಲ್ಲ, ಯಾರೂ ಆ ರೀತಿ ಗ್ರಾಮ ಪಂಚಾಯತಿ ಮೆಂಬರ್ ಯಾರೂ ಹಂಗೆ ಕೆಲಸ ಮಾಡೋಕ್ಕಾಗಲ್ಲ.
ಏನು ಸಾರ್ವಜನಿಕ ಏನು ಜಾಬ್ ಕಾರ್ಡ್ ಹೊಂದಿರೋರು ಏನು ಕೆಲಸ ಕೇಳಿ ನಮಗೆ ಅರ್ಜಿ ಸಲ್ಲಿಸ್ತಾರೆ.
ಹ್ಞೂ
ಸೊ ಅವ್ರ ಕೆಲಸ ಕೊಟ್ಟಿರ್ತೀವಿ. ಮತ್ತು ಸಂಬಂಧಪಟ್ಟ ನಮ್ಮ ಇಂಜಿನಿಯರ್ ಯಾರು ಇರ್ತಾರೆ, ಸೊ ಅವರು ಅವರ ನೇತೃತ್ವದಲ್ಲಿ ಕೆಲಸ ಮುಗಿದಿದೆ ಅದು.
ಹಂಗಾರೆ ಪಂಚಾಯತಿ ಕಡೆಯಿಂದನೇ ನೀವು ಅದನ್ನು ನೀವು ಮಾಡಿದಿರಿ ಅಂತನಾ?
ಹೌದೌದು, ಪಂಚಾಯತಿ ಕಡೆಯಿಂದಲೇ ಅದು ಕಾಮಗಾರಿ ಅನುಷ್ಠಾನ ಆಗಿರೋದು.
ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಗಮನ ಹರಿಸಿ ಕಾಮಗಾರಿ ಪೂರ್ಣಗೊಳಿಸಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡುತ್ತಾರಾ ಎಂದು ಕಾದು ನೋಡಬೇಕಾಗಿದೆ. ವರದಿ ಮಾದೇಶ್ ಉಪ್ಪಾರ್, Parva news, Chamarajanagar.